Hello guys, welcome back to Kavya's Kitchen and vlog. So ಇವತ್ತು ನಾನು ನಮ್ಮ ಆಂಟಿ ಮನೆ ಬಂದಿದ್ದೇನೆ. ಆಂಟಿ ಅಂತ ಹೇಳಿದರೆ ಅಪ್ಪನ ತಂಗಿ ಮನೆಗೆ. ಸೊ ಇವಾಗ ನವರಾತ್ರಿ ವೆಕೇಷನ್. ಸೊ ನನ್ನ ಮಗಳು ಎಲ್ಲಿಯಾದರೂ ಕರ್ಕೊಂಡೋಗಿ ಅಮ್ಮ, ಕರ್ಕೊಂಡೋಗಿ ಅಮ್ಮ ಅಂತ ಹೇಳ್ತಾ ಇದ್ಲು. ಸೊ ನಮ್ಮ ಆಂಟಿ ಕೂಡ ಬರ್ಲಿಕ್ಕೆ ಹೇಳ್ತಾಯಿದ್ರು. ಸೊ ಆಂಟಿ ಮನೆಯಲ್ಲಿ ಬೆಕ್ಕಿನ ಮರಿ ಇದೆ, ಸೊ ಅದನ್ನು ತಗೊಂಡು ಹೋಗಬೇಕು. ಹಾಗೆಯೇ ಆಂಟಿ ಮನೆಯಲ್ಲಿ ದನ ಕರುಗಳು ಆ್ಯಂಡ್ ಊರಿನ ತರಕಾರಿಗಳೆಲ್ಲ ಮಾಡಿದ್ದಾರೆ. ಸೊ ಅದರ ಗ್ಲಿಮ್ಸನ್ನು ನಾನು ನಿಮ್ಮ ಜೊತೆ share ಮಾಡ್ತೀನಿ.
ಕೊಳ್ತೀನಿ.
urina tarakari ಅಂತ ಹೇಳಿದರೆ ನಿಮಗೆ ಊರಿನಲ್ಲಿ ಮಾಡುವಂಥ ಅಂತ ಹೇಳ್ತಾರೆ, ಅದರ ಕೃಷಿಯನ್ನು ಮಾಡಿದ್ದಾರೆ.
ಸಾಂಬ್ರೋಳಿ ಬೆಂಡೆ.
ಹಾಗೆ ಏನೆಲ್ಲ ಕೃಷಿ ಇದೆ ಅಂತೇಳಿ ನಾನು ನಿಮ್ಮ ಜೊತೆ share ಮಾಡ್ಕೊಳ್ತೀನಿ. ಸೊ ಹೋಗುವ.
ಸೊ ನೋಡ್ತಾ ಇದ್ದೀರಲ್ವ, ಇದು ಊರಿನ ದನಗಳು. ಸೊ ಇತ್ತೀಚೆಗೆ ತುಂಬ ಕಮ್ಮಿ ಊರಿನ ದನಗಳನ್ನು ಸಾಕುವಂಥದ್ದು. ಇವಾಗೆಲ್ಲರೂ ಜರ್ಸಿ ದನಗಳನ್ನು ಸಾಕ್ತಾರೆ, ಹಾಲು ತುಂಬ ಸಿಗುತ್ತೆ ಅಂತ ಹೇಳಿ. ಬಟ್ ಊರಿನ ದನ ಸಾಕೋದ್ರಿಂದ ಅದರ ತುಪ್ಪ ಹಾಗೂ ಹಾಲಿಗೆ ತುಂಬಾ ಡಿಮ್ಯಾಂಡ್ ಇದೆ ಅಂತ ಹೇಳ್ಬೋದು. ಹಾಗೆ ತುಪ್ಪಕ್ಕೆ ತುಂಬಾ ರೇಟ್ ಇದೆ, 900 1000 ರೂಪಾಯಿ ತನಕ ರೇಟ್ ಇದೆ ಅಂತ ಹೇಳ್ಬೋದು 1 ಲೀಟ್ರಿಗೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸಾಂಬ್ರೋಳಿ ದರ. ಕನ್ನಡದಲ್ಲಿ ಏನು ಕರಿತೇವೆ ಅಂತ ಗೊತ್ತಿಲ್ಲ, ಬಟ್ ತುಳುವಲ್ಲಿ ಸಾಂಬ್ರೋಳಿ ಅಂತ ಹೇಳ್ತೇವೆ. ಇಲ್ಲಿ ನನ್ನ 4 ಅತ್ತೆಂದ್ರ ಮಕ್ಕಳಿದ್ದಾರೆ. ಸೊ ಇದು ದೀಪಾವಳಿ ನಂತರ ತುಂಬಾ ಒಂದು ಡಿಮ್ಯಾಂಡಲ್ಲಿರುವಂಥ ಒಂದು ತರಕಾರಿ ಅಂತಲೇ ಹೇಳ್ಬೋದು.
ಕುಂಬಳಕಾಯಿ, ಬೂದು ಕುಂಬಳಕಾಯಿ
ಬೂದು ಕುಂಬಳಕಾಯಿ.
ಮತ್ತೆ ಹೀರೆಕಾಯಿ.
ಅದು ಅಮ್ಮ ಆಗ ಊರಿದು ಹೀರೆ ಅಂತ ಹೇಳಿದ್ರಲ್ಲ, ಅದು ಯಾವುದು? ಇವತ್ತು ಪದಾರ್ಥ ಮಾಡಿದ್ರಲ್ಲ,
ಅದು ಊರಿದ್ದು ಹೀರೆ ಅಲ್ಲ, ಮೇಲಿರೋದು ಸಣ್ಣದು
ಕಾಟು ಹೀರೆ ಅಂತ ಹೇಳಿ.
ಹೀರೆ.
ಇದೊಂಥರ ಹೀರೆಕಾಯಿ, ಬೇರೆ ಟೈಪ್ ಹೀರೆಕಾಯಿ ನೋಡಿ. ಇದು ಕಾಟು ಹೀರೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಒಂದೇ ಇರೋದಾ? ಊರಿದು ಬೆಂಡೆಕಾಯಿ ನೋಡಿ. ಇದಕ್ಕೆ ಅಂಬಡೆ ಹಾಕಿ ಪದಾರ್ಥ ಮಾಡ್ಬೇಕು, ಎಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ನಮ್ಮ ಆಂಟಿ ಅವ್ರದ್ದು ಗದ್ದೆ ನೋಡ್ತಾ ಇರ್ಬೋದು. ಇದರಲ್ಲೆಲ್ಲ ಅವ್ರದ್ದು ಗದ್ದೆ. ಇದು
ಅದು ಬರ್ತದಲ್ಲ, ಅದು ಗೆಣಸು, ಸ್ವೀಟ್ ಪೊಟ್ಯಾಟೊ.
ಯಾವ ಗೆಣಸಿದು?
ಈ ಬಳ್ಳಿ ನೀವು ನೋಡ್ತಾ ಇರುವಂಥ ಬಳ್ಳಿ ರೋಮಗೆಣಸು ಬಳ್ಳಿ ಅಂತ ಹೇಳ್ತೇವೆ. ಇದು ಗೆಣಸಿನ ಥರನೇ ಇರುತ್ತೆ, ರೋಮಗೆಣಸು ಅಂತ ಹೇಳ್ತೇವೆ ಇದಕ್ಕೆ.
ಸೊ ನೋಡಿದ್ರಲ್ವಾ ಬೆಂಡೆಕಾಯಿಯ ದರ ನೋಡ್ತಾ ಇರ್ಬೋದು, ಊರಿದು ಬೆಂಡೆಕಾಯಿ. ಇದೆಲ್ಲ ಅವರ ಮನೆ ಹಟ್ಟಿ ಗೊಬ್ಬರನೇ ಹಾಕಿ ಮಾಡುವಂಥದ್ದು.
ನಮ್ಮ ಆಂಟಿ ಆರ್ಗ್ಯಾನಿಕ್.
ಯಾವುದೇ ಇದಕ್ಕೆ ಕೆಮಿಕಲ್ ಇಲ್ಲ, ಪೆಸ್ಟಿಸೈಡ್ಸ್ ಇಲ್ಲ, ಆರ್ಗ್ಯಾನಿಕ್ ಇದೆಲ್ಲ. ಸಂಬಳದಲ್ಲಿ ನೋಡಿ. ಸೊ ಬೆಂಡೆ ಒಂದು 2-3 ರೌಂಡ್ ಕೊಯ್ದಿದ್ದಾರೆ. ನಮ್ಮನ್ನೇ ನಮ್ಮ ಅಪ್ಪನ ಮನೆಗೂ ಮೊನ್ನೆ ಪೂಜೆ ಆಯಿತು ನವರಾತ್ರಿ, ಅಲ್ಲಿಗೂ ತಂದಿದ್ರು.
ಇದು ಗೆಣಸಿದು, ಇದು ನಮ್ಮ ಮಾವನವರು ಇನ್ನು ಗೆಣಸಿದು ದರ ಮಾಡುವಾಗ ಅದರ ವ್ಲಾಗನ್ನು ನಾನು ನಿಮ್ಮ ಜೊತೆ share ಮಾಡ್ಕೊಳ್ತೀನಿ. ಸೊ ನಮ್ಮ ಮಾವನವರು ಈ ಸಲ ಏನು ತರಕಾರಿ ಮಾಡಲಿಲ್ಲ. ಮುಳ್ಳು ಸೌತಿದೆ ಎಲ್ಲಿಂಟು. ಹಾಂ, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಸಾಂಬ್ರೊಳ್ಳಿದು ದರ. ಹಾಗೆ ಇದರಲ್ಲೊಂದು ಮುಳ್ಳು ಸೌತೆ ಆಗಿದೆ. ಸೊ ನೋಡಿ, ಊರಲ್ಲಿ ಆಗಿರುವಂಥ ಮುಳ್ಳು ಸೌತೆ ಇದು ನೋಡಿ, ಮುಳ್ಳು ಮುಳ್ಳು ಮುಳ್ಳಿರುತ್ತೆ. ಸೊ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬಂದೆ. ಇದು ಮುಳ್ಳು ಸೌತೆದು ಬಳ್ಳಿ. ಸೊ ನನ್ನ ಮಾವನವ್ರು ಏನೂ ನಡಲಿಲ್ಲ ಈ ಸಲ. ನಮ್ಮ ಮಾವನವ್ರು ನಟ್ಟ ನಂತರ ನಾನು ನಿಮ್ಮ ಜೊತೆ ಹರಿವೆ ಇದೆ, ಒಂದೊಂದೇ ಹರಿವೆ ಸೊಪ್ಪು ನೋಡಿ.
ಶೇರ್ ಮಾಡ್ಕೊಳ್ತೀನಿ. ಇದೆಲ್ಲ ನೀವು ಇವಾಗ ನೋಡ್ತಾ ಇದ್ದೀರಿ ನೋಡಿ, ಇದು ಸಾಂಬ್ರೋಳಿ ದರ. ಸೊ ಇದು ಒಂದು ಇನ್ನು 10 ದಿನ ಹೋದ ನಂತರ ಇದನ್ನು ಅಗಿತಾರೆ. ಅದರಲ್ಲಿ ಸಣ್ಣ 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 ಗೆಣಸು ರೀತಿ ಬರುತ್ತೆ. ಅದರದ್ದು ಸುಕ್ಕ ಅಥವಾ ಸಾರು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದರ ವೀಡಿಯೋನ ನಾನು ನಿಮ್ಮ ಜೊತೆ share ಮಾಡ್ಕೊಳ್ತೀನಿ ಯಾವ ರೀತಿ ಇರುತ್ತೆ ಅಂತ ಹೇಳಿ.
ಸೊ ಸಂಬರವಳ್ಳಿ ನನ್ನ ಮಾವನವರು ಯಾವಾಗ ಓಪನ್ ಮಾಡ್ತಾರಂತ ಕೇಳಿ, ಇದು ಹೇಗೆ ಅಗಿಯುವುದು, ಸಂಬ್ರವಳ್ಳಿ ಹೇಗಿರುತ್ತೆ ಅಂತ ಹೇಳಿ ಅದನ್ನು ನಾನು ನಿಮ್ಮ ಜೊತೆ share ಮಾಡ್ಕೊಳ್ತೀನಿ. ಆ ವ್ಲಾಗನ್ನು ನೋಡ್ತಾ ಇರ್ಬೋದು. ಒಂದು 30 ಡೇಸ್, ಒಂದು ತಿಂಗಳಾಯ್ತೇನೋ ಬಹುಶಃ, ನೋಡ್ತಾ ಇರ್ಬೋದು ನೋಡಿ. ಇದು ಹರಿವೆ, ಇದು ಹರಿವೆ ದೊಡ್ಡದಾಗಬೇಕು, ಒಂದೊಂದು ಹರಿವೆ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಎದುರಲ್ಲೆಲ್ಲ ನೋಡ್ತಾ ಇದ್ದೀರಿ ನೋಡಿ, ಇದೆಲ್ಲ ನಮ್ಮ ಆಂಟಿ ಅವ್ರದ್ದು ಗದ್ದೆ, ಫುಲ್ ಗದ್ದೆ ಅವ್ರದ್ದೇ. ಸೊ ನನ್ನ ಮಾವನವರು ಕಲ್ಟಿವೇಷನ್ ಮಾಡ್ತಾರೆ, ಕೃಷಿ ಮಾಡ್ತಾರೆ ನನ್ನ ಮಾವನವರು. ನೋಡ್ತಾ ಇರ್ಬೋದು, ಇದೆಲ್ಲ ಗದ್ದೆ. ಸೊ ನಮ್ಮನೇಲಿ ಗದ್ದೆ ನೋಡಿದ್ರಲ್ಲ, ಸೊ ಇದು ನಮ್ಮ ಆಂಟಿ ಮನೆಯವ್ರದ್ದು ಫುಲ್ ಗದ್ದೆ. ಅಲ್ಲಿಂದ ಆ ಎಂಡಿಂದ ಹಿಡಿದು ಅಲ್ಲಿವರೆಗೂ ಗದ್ದೆ ಇದೆ. ಇದು ನಮ್ಮ ಆಂಟಿ ಮನೆಯದು ನಾಯಿ. <laughs>
ಇದರಲ್ಲಿ ನೀವು 2 ಬೆಕ್ಕಿನ ಮರಿ ನೋಡ್ತಾ ಇರ್ಬೋದು. ಒಂದು ಬೆಕ್ಕಿನ ಮರಿನ ನಾವು ನಮ್ಮನೆಗೆ ತಗೊಂಡು ಬಂದಿದ್ದೇವೆ. ಸೊ ನನ್ನ ಮಗಳಿಗೆ ಭಾಳ ಒಂದು ಆಸೆ, ಬೆಕ್ಕು ಬೇಕು ಬೆಕ್ಕು ಬೇಕು ಅಂತ. ಸೊ ಒಂದು ಮರಿನ ನಮ್ಮ ಮನೆಗೆ ನಾವು ತಗೊಂಡು ಬಂದಿದ್ದೇವೆ. ತುಂಬ ಆ್ಯಕ್ಟಿವ್ ಇದೆ ಬೆಕ್ಕು, ತುಂಬಾ ಖುಷಿ ಆಗುತ್ತೆ. ಸೊ ಏನೋ ಒಂದು ಮನೆಯಲ್ಲಿ ಪಾಸಿಟಿವ್ ವೈಬ್ ಬಂದಾಗೆ ಆಗುತ್ತೆ ಈ ಬೆಕ್ಕು ಇರೋದ್ರಿಂದ.
ನನಗೂ ಒಂದು ಥಾಟ್ ಬಂದಿದೆ, ಊರಿಂದನ ಸಾಕಬೇಕು ಅಂತೇಳಿ. ಇದು ಜರ್ಸಿ ದನ ಅಲ್ಲ, ಸೊ ಊರಿದ್ದನ ಸಾಕುವಂಥ ಒಂದು ಪ್ಲ್ಯಾನಲ್ಲಿದ್ದೇವೆ ನಾನು ಮತ್ತು ನನ್ನ ಮಾವ. ನೋಡಬೇಕು, ಯಾಕಂತ ಹೇಳಿದರೆ ಆರ್ಗ್ಯಾನಿಕ್ ಗೊಬ್ಬರ ಸಿಗುತ್ತೆ, ಈ ಪೆಸ್ಟಿಸೈಡ್ಸ್ ಕೆಮಿಕಲ್ ಎಲ್ಲ ಹಾಕೋದ್ರಿಂದ ಮನೆಯಲ್ಲಿ ಆಗುವಂಥ ಗೊಬ್ಬರಗಳು ಆ್ಯಂಡ್ ಊರಿದ ದನದ ಹಾಲು ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನೋಡಬೇಕು. ಇದೆಲ್ಲ ಸುತ್ತ ನಮ್ಮ ಆಂಟಿ ಮನೆಯದು, ಇದೆಲ್ಲ ಗದ್ದೆ. ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸೊಬ್ಬರು ನನ್ನ ವ್ಲಾಗ್ಸನ್ನು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ subscribe ಮಾಡಿ, ಹಾಗೆ ಆದಷ್ಟು ಜನರಿಗೆ share ಕೂಡ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ.